ದೇಶದಲ್ಲಿ ಉತ್ತಮವಾಗಿ ಸ್ಥಾಪಿತವಾದ ಫೆಡರಲ್ ಮಾದರಿಯ ಸಾಮ್ರಾಜ್ಯಶಾಹಿ ವ್ಯವಸ್ಥೆಯ ಉತ್ತಮ ತತ್ವಗಳ ಮೇಲೆ. ರಾಜನು ನಿರಂಕುಶನಾಗಿರಲಿಲ್ಲ ಮತ್ತು ಅವನ ಕಾರ್ಯಗಳು ಧಾರ್ಮಿಕ ಆದೇಶಗಳಿಂದ ಉತ್ತಮವಾಗಿ ನಿಯಂತ್ರಿಸಲ್ಪಟ್ಟಿದ್ದವು. ರಾಜನು ದಯಾಳುವಾಗಿದ್ದನು ಮತ್ತು ಅವನ ದಾನಶೀಲ ಕ್ರಿಯೆಗಳು ಬಹಳ ದೂರದವರೆಗೆ ಅನುಭವಿಸಲ್ಪಟ್ಟವು ಎಂಬುದನ್ನು ಯುವಾನ್ ಚಾಂಗ್ ಗಮನಿಸಿದ್ದಾರೆ. ರಾಜನು ಆಡಳಿತದ ವಿವರಗಳಿಗೆ ತನ್ನ ವೈಯಕ್ತಿಕ ಗಮನವನ್ನು ಮೀಸಲಿಟ್ಟನು ಮತ್ತು ತನ್ನ ಹೆಚ್ಚಿನ ಕೆಲಸದ ಸಮಯವನ್ನು ಪ್ರೇಕ್ಷಕರ ಕೊಠಡಿಯಲ್ಲಿ ಅಥವಾ ತನ್ನ ಪಡೆಗಳ ಮುಖ್ಯಸ್ಥರಾಗಿರುವ ಯುದ್ಧಭೂಮಿಗಳಲ್ಲಿ ಒಂದರಲ್ಲಿ ಕಳೆದನು. ಅವನು ತನ್ನ ರಾಜ್ಯವನ್ನು ನಿರಂತರವಾಗಿ ಪ್ರವಾಸ ಮಾಡುತ್ತಿದ್ದನು ಮತ್ತು ಸಾಮ್ರಾಜ್ಯದ ಎಲ್ಲಾ ಭಾಗಗಳೊಂದಿಗೆ ಸಂಪರ್ಕದಲ್ಲಿರಲು ವಿವಿಧ ಸ್ಥಳಗಳಲ್ಲಿ ಶಿಬಿರವನ್ನು ಸ್ಥಾಪಿಸಿದನು. ಸಿಂಹಾಸನಕ್ಕೆ ಉತ್ತರಾಧಿಕಾರಕ್ಕೆ ಸಂಬಂಧಿಸಿದಂತೆ ಪೂರ್ವ ಪ್ರಾಪ್ತಿಯ ಕಾನೂನನ್ನು ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತಿತ್ತು. ಸಾಮಾನ್ಯವಾಗಿ ಆಳುವ ರಾಜನು ತನ್ನ ಉತ್ತರಾಧಿಕಾರಿಯನ್ನು ಯುವರಾಜ ಎಂದು ನೇಮಿಸಿದನು, ಅವರು ಆಡಳಿತಾತ್ಮಕ ಚಟುವಟಿಕೆಯಲ್ಲಿ ಅವನಿಗೆ ಸಹಾಯ ಮಾಡಿದರು. ವಶಪಡಿಸಿಕೊಂಡ ಪ್ರದೇಶಗಳನ್ನು, ಅನೇಕ ಸಂದರ್ಭಗಳಲ್ಲಿ, ಸಾಮ್ರಾಜ್ಯಶಾಹಿ ಸುಜರೈನ್ ಅವರ ಸಲ್ಲಿಕೆಯನ್ನು ಸ್ವೀಕರಿಸಿದ ಆಯಾ ಆಡಳಿತಗಾರರ ಉಸ್ತುವಾರಿಯಲ್ಲಿ ಬಿಡಲಾಯಿತು. ಆಡಳಿತದ ಉದ್ದೇಶಗಳಿಗಾಗಿ, ಸಾಮ್ರಾಜ್ಯವನ್ನು ವಿಸಾಯರು ಮತ್ತು ರಾಷ್ಟ್ರಗಳಾಗಿ ವಿಂಗಡಿಸಲಾಗಿದೆ. ಪ್ರಾಂತೀಯ ಗವರ್ನರ್ಗಳು ಹೆಚ್ಚಾಗಿ ರಾಜನಿಗೆ ಸಂಬಂಧಿಸಿದ್ದರು. ಚಾಲುಕ್ಯ ದೊರೆಗಳು ಅನುಸರಿಸುತ್ತಿದ್ದ ಮತ್ತೊಂದು ಪದ್ಧತಿಯನ್ನು ಹೊಸದಾಗಿ ವಶಪಡಿಸಿಕೊಂಡ ಪ್ರಾಂತ್ಯಗಳಿಗೆ ಆಳುವ ಸಾರ್ವಭೌಮನ ಸಹೋದರರು ಅಥವಾ ಪುತ್ರರಿಗೆ ವಹಿಸಲಾಯಿತು. ಮೊದಲೇ ಹೇಳಿದಂತೆ, ಪಲ್ಲವರನ್ನು ಸೋಲಿಸಿದ ನಂತರ ಪುಲಕೇಶಿನ್ II ತನ್ನ ಸಹೋದರ ವಿಷ್ಣುವರ್ಧನನಿಗೆ ಆಂಧ್ರ ಪ್ರಾಂತ್ಯವನ್ನು ವಹಿಸಿದನು. ನಂತರ ಲತಾ ಮತ್ತು ಮಾಳವನನ್ನು ವಶಪಡಿಸಿಕೊಂಡ ನಂತರ ಅವನು ತನ್ನ ಇನ್ನೊಬ್ಬ ಸಹೋದರ ಜಯಸಿಂಹನನ್ನು ಗುಜರಾತ್ನ ವೈಸ್ರಾಯ್ ಆಗಿ ನೇಮಿಸಿದನು. ಈ ಪದ್ಧತಿಯನ್ನು ಅವನ ಉತ್ತರಾಧಿಕಾರಿಗಳು ಮುಂದುವರಿಸಿದರು. ಕೆಲವೊಮ್ಮೆ ರಾಜಮನೆತನದ ಮಹಿಳೆಯರನ್ನು ಪ್ರಾಂತ್ಯಗಳ ವೈಸ್ರಾಯ್ಗಳಾಗಿ ನೇಮಿಸಲಾಯಿತು. ಉದಾಹರಣೆಗೆ, ಪುಲಕೇಶಿನ್ II ರ ಸಹೋದರಿ ಮತ್ತು ಚಾಲುಕ್ಯ ಕುಟುಂಬದ ರಾಜಕುಮಾರಿ ಅಕ್ಕಾದೇವಿ ಒಂದು ಪ್ರಾಂತ್ಯದ ಉಸ್ತುವಾರಿ ವಹಿಸಿದ್ದಲ್ಲದೆ ಯುದ್ಧಗಳಲ್ಲಿಯೂ ಭಾಗವಹಿಸಿದ್ದಳು. ಕೆಲವು ಪ್ರಾಂತ್ಯಗಳನ್ನು ಫ್ಯೂಡಟೋರಿಗಳು ಮತ್ತು ಇತರವುಗಳನ್ನು ಸ್ವತಂತ್ರ ಮಿತ್ರರಾಷ್ಟ್ರಗಳು ಆಳುತ್ತಿದ್ದವು. ಪ್ರಾಂತ್ಯಗಳನ್ನು ಸಂಖ್ಯಾತ್ಮಕ ಪ್ರತ್ಯಯಗಳಿಂದ ಬನವಾಸಿ 12,000, ಪುಲಿಗೆರೆ 300 ಮತ್ತು ಇತ್ಯಾದಿ ಎಂದು ಸೂಚಿಸಲಾಗುತ್ತದೆ. ಗ್ರಾಮವು ಆಡಳಿತದ ಅತ್ಯಂತ ಕೆಳಮಟ್ಟದ ಘಟಕವಾಗಿತ್ತು. ಇದು ಹಳ್ಳಿಯ ಎಲ್ಲಾ ಕುಟುಂಬಗಳ ಮುಖ್ಯಸ್ಥರನ್ನು ಒಳಗೊಂಡ ತನ್ನದೇ ಆದ ಜನಪ್ರಿಯ ಸಭೆಯನ್ನು ಹೊಂದಿತ್ತು. ಅವರು ಪಟ್ಟಣ ಅಥವಾ ನಗರದ ಮಹಾಜನವನ್ನು ರಚಿಸಿದರು. ಗ್ರಾಮ ಸಭೆಯಾದ ಗ್ರಾಮಕೂಟದ ಮುಖ್ಯಸ್ಥರು ಗೌಡರಾಗಿದ್ದರು. ಮಹಾಜನರು ಗ್ರಾಮದ ಆಡಳಿತದಲ್ಲಿ ಅವನಿಗೆ ಸಹಾಯ ಮಾಡುತ್ತಿದ್ದರು. ರಾಜನು ದತ್ತಿಗಳ ಆಡಳಿತ, ಶಿಕ್ಷಣದ ರಕ್ಷಣೆ ಮತ್ತು ಪ್ರಚಾರ, ಅಗತ್ಯ ಸಮಯದಲ್ಲಿ ಸೈನ್ಯವನ್ನು ಸಜ್ಜುಗೊಳಿಸುವುದು ಮತ್ತು ಸಾರ್ವಜನಿಕ ಹಬ್ಬಗಳು ಮತ್ತು ಜಾತ್ರೆಗಳನ್ನು ಆಯೋಜಿಸುವಲ್ಲಿ ಆ ಜನಪ್ರಿಯ ಸಭೆಗಳ ಸಹಾಯವನ್ನು ಕೋರಿದನು.
ಪಟ್ಟಣ ಅಥವಾ ನಗರದ ಮುಖ್ಯಸ್ಥರಾಗಿದ್ದ ಪಟ್ಟಣಸ್ವಾಮಿ ಅಥವಾ ಪಟ್ಟಣಸೆಟ್ಟಿಯಂತಹ ಸ್ಥಳೀಯ ಕಾರ್ಯಕರ್ತರ ಬಗ್ಗೆ ವಿಶೇಷ ಉಲ್ಲೇಖವನ್ನು ನೀಡಬಹುದು. ಚಾಲುಕ್ಯರ ಅವಧಿಯಲ್ಲಿ ಇದು ನಂತರವೂ ತನ್ನ ಕಾರ್ಯಗಳನ್ನು ಮುಂದುವರೆಸಿತು. ಅಯ್ಯವೊಲೆಯ 500 ಸ್ವಾಮಿಗಳು ಸಹ ಇದ್ದರು, ಅವರು ವೀರಬನಂಜುಗಳು ಅಥವಾ 500 ಜನರ ಸಂಘ ಎಂದು ಜನಪ್ರಿಯರಾಗಿದ್ದಾರೆ. ಈ ದೇಹವು ರಾಜ, ರಾಜನ ಅಧಿಕಾರಿಗಳ ಮೇಲೆ ಹೆಚ್ಚಿನ ಪ್ರಭಾವ ಬೀರಿತು ಮತ್ತು ರಕ್ಷಣಾತ್ಮಕ ಆಯುಧಗಳು ಮತ್ತು ರಾಜದಂಡ ಮತ್ತು ರಾಜ ಸನ್ನದುಗಳೊಂದಿಗೆ ಆಭರಣ ಇತ್ಯಾದಿಗಳ ವ್ಯಾಪಾರದ ವೃತ್ತಿಯನ್ನು ನಡೆಸುವುದರ ಜೊತೆಗೆ. ಅವರು ರಾಜತಾಂತ್ರಿಕ ಕಾರ್ಯಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದರು ಮತ್ತು ರಾಜರ ನಡುವೆ ಮಧ್ಯವರ್ತಿಗಳಾಗಿಯೂ ಕಾರ್ಯನಿರ್ವಹಿಸಿದರು ಮತ್ತು ರಾಜರ ನಡುವೆ ಯುದ್ಧ ಅಥವಾ ದ್ವೇಷದ ಸಂದರ್ಭಗಳನ್ನು ತಪ್ಪಿಸಿದರು ಮತ್ತು ಆ ಮೂಲಕ ಪ್ರಭುತ್ವಗಳಲ್ಲಿ ಶಾಂತಿ ಮತ್ತು ಸ್ನೇಹಪರ ವಾತಾವರಣವನ್ನು ತಂದರು. ರಾಜನು ನ್ಯಾಯದ ಮೂಲ ಮುಖ್ಯಸ್ಥನಾಗಿದ್ದನು. ಅವನು ಮೇಲ್ಮನವಿಯ ಅಂತಿಮ ನ್ಯಾಯಾಲಯವಾಗಿದ್ದನು. ಹಳ್ಳಿಗಳು ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಉದ್ಭವಿಸುವ ವಿವಾದಗಳನ್ನು ಗ್ರಾಮ ನ್ಯಾಯಾಲಯಗಳು ನಿರ್ಧರಿಸುತ್ತಿದ್ದವು. ಚಾಲುಕ್ಯ ರಾಜ್ಯಕ್ಕೆ ಬಲವಾದ ರಕ್ಷಣೆಯ ಅಗತ್ಯವಿತ್ತು. ಅವರು ಸೈನ್ಯದ ಸಾಂಪ್ರದಾಯಿಕ ನಾಲ್ಕು ಪಟ್ಟು ವಿಭಾಗಗಳನ್ನು, ಪದಾತಿದಳ, ಅಶ್ವದಳ, ಆನೆಗಳು ಮತ್ತು ರಥಗಳನ್ನು ಉಳಿಸಿಕೊಂಡರು. ಯುದ್ಧ ರಥಗಳು ಒಂದು ಕುದುರೆಯಿಂದ ಎಳೆಯಲ್ಪಡುವ ಸಣ್ಣ ಗಾತ್ರದ್ದಾಗಿದ್ದವು. ಯುದ್ಧದ ಆಯುಧಗಳಲ್ಲಿ ಕತ್ತಿಗಳು, ಗುರಾಣಿಗಳು, ಈಟಿಗಳು, ಗದೆಗಳು, ಭರ್ಜಿಗಳು, ಬಿಲ್ಲುಗಳು ಮತ್ತು ಬಾಣಗಳು ಇತ್ಯಾದಿಗಳನ್ನು ಉಲ್ಲೇಖಿಸಲಾಗಿದೆ. ಚಾಲುಕ್ಯರು ಉತ್ತಮವಾಗಿ ಸಂಘಟಿತ ಮತ್ತು ಪರಿಣಾಮಕಾರಿ ನೌಕಾಪಡೆಯನ್ನು ಉಳಿಸಿಕೊಂಡಿದ್ದಾರೆ ಎಂಬುದು ಪಶ್ಚಿಮ ಕರಾವಳಿಯಲ್ಲಿ ಅವರ ವಿಜಯಗಳಿಂದ ಸ್ಪಷ್ಟವಾಗುತ್ತದೆ. ನೇರ ಅಯನ್ಸ್ಗಳಲ್ಲಿ ಚಾಲುಕ್ಯರ ಅದ್ಭುತ ಯಶಸ್ಸು ಆ ಅವಧಿಯ ಆಡಳಿತ ಸಂಘಟನೆಯ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸುತ್ತದೆ. ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿ. ಬಾದಾಮಿಯ ಚಾಲುಕ್ಯರ ಕಾಲದಲ್ಲಿ ಜಾತಿ ಸಂಸ್ಥೆಯ ಸಾಮಾಜಿಕ ಮತ್ತು ಆರ್ಥಿಕ ಪರಿಣಾಮಗಳು ಸಂಪೂರ್ಣವಾಗಿ ಅರಿತುಕೊಂಡವು. ಸಾಮಾಜಿಕ ವ್ಯವಸ್ಥೆಯನ್ನು ಎತ್ತಿಹಿಡಿಯುವುದು ತಮ್ಮ ಕರ್ತವ್ಯ ಎಂಬ ದೃಷ್ಟಿಕೋನಕ್ಕೆ ಚಾಲುಕ್ಯ ಆಡಳಿತಗಾರರು ಸಮ್ಮತಿಸಿದರು. ಪುಲಕೇಶಿ II ರ ಆಳ್ವಿಕೆಯಲ್ಲಿ ಬಾದಾಮಿಗೆ ಭೇಟಿ ನೀಡಿದ ಯೌನ್ ಚ್ವಾಂಗ್ ಅವರು ನಾಲ್ಕು ಪ್ರಮುಖ ಜಾತಿಗಳು ಮತ್ತು ವೃತ್ತಿಪರ ಜಾತಿಗಳ ಅಸ್ತಿತ್ವವನ್ನು ಗಮನಿಸಿದರು. ಬ್ರಾಹ್ಮಣರು ಸರಳ ಜೀವನ ಮತ್ತು ಉನ್ನತ ಚಿಂತನೆಯ ತತ್ವಕ್ಕೆ ವಿವಾಹಿತರಾಗಿದ್ದರು. ಧ್ರುವಶರ್ಮ ಎಂಬ ಬ್ರಾಹ್ಮಣ ವೇದ, ವೇದಾಂಗ, ಕಾವ್ಯ, ಪುರಾಣ, ನಾಟ್ಯಶಾಸ್ತ್ರ ಮತ್ತು ಇತರ ಪವಿತ್ರ ಸಾಹಿತ್ಯದಲ್ಲಿ ಪ್ರವೀಣರಾಗಿದ್ದರು. ಅವರು ಯಜ್ಞಗಳು ಮತ್ತು ಇತರ ಯಜ್ಞಗಳನ್ನು ಸಹ ಮಾಡಿದರು. ಇದು ಬ್ರಾಹ್ಮಣರು ತಮ್ಮ ಕರ್ತವ್ಯಗಳಿಗೆ ಕಟ್ಟುನಿಟ್ಟಾಗಿ ಬದ್ಧರಾಗಿದ್ದರು ಎಂದು ತೋರಿಸುತ್ತದೆ. ಅವರ ಕಲಿಕೆ ಮತ್ತು ವ್ಯಕ್ತಿತ್ವಕ್ಕಾಗಿ ಸಮಾಜದ ಇತರ ಸದಸ್ಯರು ಸಹ ಅವರನ್ನು ಗೌರವಿಸುತ್ತಿದ್ದರು. ನಂತರ ಬಂದ ಕ್ಷತ್ರಿಯರು ಕ್ಷತ್ರ ಧರ್ಮವನ್ನು ಅಕ್ಷರಶಃ ಅನುಸರಿಸಿದರು. ಯುವಾನ್ ಚ್ವಾಂಗ್ ಸ್ವಾಭಾವಿಕವಾಗಿ ಅವರನ್ನು ಹೊಗಳಿದ್ದರು. ಮೂರನೇ ವರ್ಣವು ವ್ಯಾಪಾರಿಗಳು ಮತ್ತು ಕೃಷಿಕರನ್ನು ಒಳಗೊಂಡಿತ್ತು.